Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದ್ದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಇತರರಿಗೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಲು ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಧೂಮಪಾನದ ಬಗ್ಗೆ ಭಾಗ ಎರಡು. ಧೂಮಪಾನದ ಬಗ್ಗೆ ಭಾಗ ಎರಡು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಅಂದರೆ ಧೂಮಪಾನ ಅಂದರೆ ನಿನ್ನೆ ಕೂಡ ನಾವು ತಿಳ್ಕೊಂಡಿದ್ದೇವೆ, ಬೀಡಿ, ಸಿಗರೇಟು, ಗಾಂಜಾ, ಗುಡ್ಕ, ಹಣಸು, ಹಿಮಾಲಯ ಇತ್ಯಾದಿ ಕೆಟ್ಟ ಕೆಟ್ಟ ಆಹಾರ ಪದಾರ್ಥ, ಆಹಾರ ಸಾರಿ ಇಂಥ ಸೇವನೆ ಪದಾರ್ಥಗಳು ದೇವರಿಗೆ ವಿರುದ್ಧವಾದದ್ದು, ನಮ್ಮ ಶರೀರವನ್ನು ಹಾಳು ಮಾಡಿಕೊಳ್ಳುವಂಥದ್ದು. ದೇವರ ಒಂದು ಆತ್ಮ ನಮ್ಮ ಶರೀರದಲ್ಲಿ ಪ್ರವೇಶ ಮಾಡ್ತಾ ಇದೆ. ಆದ್ರಿಂದ ನಮ್ಮ ಶರೀರವನ್ನು ಕೆಡಿಸಿದ್ರೆ ನಾವೇ ಕೆಟ್ಟು ಹೋಗ್ತೇವೆ, ಶಿಕ್ಷೆ ಬರ್ತದೆ ಎಂಬುದಾಗಿ. ಹಾಗೆ ದೇವರ ವಚನ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೋಬ ಇಪ್ಪತ್ತ ಏಳು ಎರಡು. ನನ್ನಲ್ಲಿ ಜೀವವು ಇನ್ನೂ ಪೂರ್ಣವಾಗಿದೆ, ದೇವರು ಊದಿದ ಶ್ವಾಸವು ನನ್ನ ಮೂಗಿನಲ್ಲಿ ಇನ್ನೂ ಆಡುತ್ತಿದೆ, ಕೇಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದಿ ಕಾಲದಲ್ಲಿ ನಾವು ನಿನ್ನೆ ಕೂಡ ತಿಳ್ಕೊಂಡಿದ್ದೇವೆ, ಆದಿಕಾಂಡ ಎರಡು ಏಳರಲ್ಲಿ ಪ್ರಥಮ ಮಾನವನಾದ ಆದಾಮನನ್ನು ಸೃಷ್ಟಿ ಮಾಡಿದಾಗ ಜೀವದಲ್ಲಿದ್ದಾಗ ದೇವರವನ ಮೂಗಿನ ಮೂಲಕ ಜೀವ ಶ್ವಾಸವು ಊದಿದರು. ಅದೇ ರೀತಿ ನಾವು ಕೂಡ ಇವತ್ತು ಜೀವಿಸ್ತಾ ಇದ್ದೀವಿ. ಅದನ್ನೇ ಯೋಬ ಹೇಳ್ತಾ ಇದ್ದಾನೆ, ನನ್ನಲ್ಲಿ ಜೀವವು ಇನ್ನೂ ಪೂರ್ಣವಾಗಿದೆ. ಹಾಗೆ ಇವತ್ತು ನಮ್ಮಲ್ಲಿ ಕೂಡ ದೇವರ ಜೀವವು ಪೂರ್ಣವಾಗಿದೆ. ಜೀವ ದೇವರ ದೇವರ ಜೀವ ಶ್ವಾಸವು ನಮ್ಮ ಶರೀರವನ್ನ ಪ್ರವೇಶ ಮಾಡ್ತಾ ಇದೆ, ಇನ್ನೂ ಆಡ್ತಾ ಇದೆ. ಆದ್ದರಿಂದ ನಾವು ಬದುಕ್ತಾ ಇದ್ದೀವಿ. ಹಾಗೆ ದೇವರ ಒಂದು ಜೀವದ ಶಕ್ತಿ ನಮ್ಮ ಶರೀರವನ್ನ ಪ್ರವೇಶ ಮಾಡ್ತಾ ಇದೆ. ಆದ್ದರಿಂದ ನಮ್ಮ ಶರೀರವನ್ನ ನಾವು ಪರಿಶುದ್ಧಗೊಳಿಸಬೇಕು. ಅವಶುದ್ಧಗೊಳಿಸಿದರೆ ನಾವೇ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದೀವಿ. ಆದ್ರಿಂದ ಅದರಲ್ಲಿ ಒಂದು ಭಾಗ ಈ ಧೂಮಪಾನದ ಬಗ್ಗೆ ಬಹಳ ಎಚ್ಚರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಯೋಬ ಮೂವತ್ತ ಮೂರು ನಾಲ್ಕು. ನಾನು ದೇವರ ಆತ್ಮನಿಂದಲೇ ನಿರ್ಮಿತನಾಗಿದ್ದೇನೆ, ನನ್ನ ಜೀವವು ಸರ್ವಶಕ್ತನ ಶ್ವಾಸದಿಂದ ಉಂಟಾಗಿದೆ.
ನಾವು ಕೂಡ ಇವತ್ತು ನಮ್ಮ ಶರೀರ ಕೂಡ ಬದುಕಬೇಕಾದ್ರೆ ದೇವರ ಆತ್ಮನಿಂದಲೇ ನಾವು ನಿರ್ಮಿತರಾದೆವು. ಅಂದರೆ ದೇವರ ರೂಪದಲ್ಲೇ ದೇವರು ನಮ್ಮನ್ನು ಸೃಷ್ಟಿ ಮಾಡಿದರು ಎಂಬುದಾಗಿ ನಿನ್ನೆ ಕೂಡ ತಿಳಿದುಕೊಂಡಿದ್ದೇವೆ. ದೇವರ ಆತ್ಮನಿಂದಲೇ, ಹಾಗೆ ದೇವರ ಜೀವವು ಕೂಡ ನಮ್ಮ ಶ್ವಾಸದಿಂದ ಉಂಟಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಮ್ಮ ಜೀವವು ಕೂಡ ದೇವರ ಶ್ವಾಸವಾಗಿದೆ. ಅದರಿಂದ ಇವತ್ತು ನಾವು ಬದುಕ್ತಾ ಇದ್ದೀವಿ. ಇಲ್ಲದೆ ಹೋದರೆ ಖಂಡಿತವಾಗಿ ಆ ಸರ್ವಶಕ್ತ ದೇವರಾದ ಆ ಜೀವ ಶಕ್ತಿಯು ನಮ್ಮ ಶರೀರವನ್ನು ಪ್ರವೇಶ ಮಾಡದೆ ನಾವು ಬದುಕಲೇ ಸಾಧ್ಯವಿಲ್ಲ. ನಮ್ಮ ರೂಪವು ಕೂಡ ದೇವರ ರೂಪವೇ ಆಗಿದೆ. ಆದುದರಿಂದ ಈ ಕೆಟ್ಟ ವಿಚಾರ, ಆಹಾರ ಪದಾರ್ಥಗಳಿಗೆ ಸೇವನೆಗಳಿಗೆ ಒಳಗಾಗಬಾರದು. ಹಾಗೂ ವಿಶೇಷವಾಗಿ ಹತ್ತು ದಶಾಜ್ಞೆಗಳನ್ನು ಮತ್ತು ಎಲ್ಲ ವಾಕ್ಯಗಳನ್ನ ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಬೇಕು. ನಮ್ಮ ಹೃದಯದಲ್ಲಿಯೂ ಜ್ಞಾನದಲ್ಲಿಯೂ ಅದನ್ನು ಇಟ್ಟುಕೊಂಡು ಮುಂದೆ ಜೀವಿಸಿದರೆ ಮಾತ್ರ ನಾವು ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಇಲ್ಲದಿದ್ದರೆ ನಾನಾ ಥರದ ಕಷ್ಟ, ಸಂಕಟ, ದುಃಖ, ಕಣ್ಣೀರು, ಕಾಯಿಲೆಗಳಿಗೆ ಒಳಗಾಗಬೇಕಾಗುತ್ತದೆ. ಬಹಳ ಎಚ್ಚರ ನನ್ನ ಸಹೋದರ ಸಹೋದರಿಯರೇ. ಆದ್ದರಿಂದ ಖಂಡಿತವಾಗಿಯೂ ಮದ್ಯಪಾನದ ವಿಷಯವನ್ನು ಕೂಡ ತಿಳಿದುಕೊಂಡಿದ್ದೇವೆ. ಧೂಮಪಾನದ ವಿಷಯಕ್ಕೂ ಕೂಡ ಹೋಗಲೇಬಾರದು. ಯೆರೆಮೀಯ ಮುಂದಿನ ವಚನ, ಯೆರೆಮೀಯ ಏಳು ಒಂದರಿಂದ ನಾಲ್ಕರವರೆಗೆ. ಯೆಹೋವನು ಯೆರೆಮೀಯನಿಗೆ ಈ ಮಾತನ್ನು ದಯಪಾಲಿಸಿದನು, ನೀನು ಯೆಹೋವನ ಆಲಯದ ಬಾಗಿಲಲ್ಲಿ ನಿಂತು ಈ ವಾಕ್ಯವನ್ನು ಅಲ್ಲಿ ಸಾರು. ಯೆಹೋವನಿಗೆ ಅಡ್ಡ ಬೀಳುವುದಕ್ಕೆ ಈ ದ್ವಾರಗಳನ್ನು ಪ್ರವೇಶಿಸುವ ಸಕಲ ಯೆಹೂದ್ಯರೇ, ಯೆಹೋವನ ನುಡಿಯನ್ನು ಕೇಳಿರಿ. ಇಸ್ರಾಯೇಲಿನ ದೇವರು ಸೇನಾಧೀಶ್ವರನಾದ ಯೆಹೋವನು ಹೀಗೆನ್ನುತ್ತಾನೆ, ನೀವು ನಿಮ್ಮ ನಡತೆಯನ್ನು ಕೃತ್ಯಗಳನ್ನು ತಿದ್ದಿಕೊಳ್ಳಿರಿ. ಹೀಗೆ ಮಾಡಿದರೆ ನಾನು ನಿಮ್ಮನ್ನು ಈ ಸ್ಥಳದಲ್ಲಿ ನೆಲೆಗೊಳಿಸುವೆನು. ಎಲ್ಲರೂ ದೇವರಿದ್ದಾರೆ, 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 ಹೌದಾದರೆ ಇದುವೇ ದೇವರ ಸ್ಥಳ ಅಂತೇಳಿ ಜೆರುಸಲೇಮಿಗೆ ಹೋಗಿ ಅಡ್ಡ ಬೀಳ್ತಾ ಇದ್ರು. ಆದರೆ ಇಲ್ಲಿ ದೇವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಯೆರೆಮೀಯನ ಮುಖಾಂತರ ಯೆಹೂದ್ಯರಿಗೆ, ನೋಡಪ್ಪ, ನೀವು ನಿಮ್ಮ ನಡತೆಯನ್ನ ಸುದ್ದಿ ಮಾಡಿಕೊಳ್ಳಿರಿ, ದೇವರ ಮಾತನ್ನ ಕೇಳಿರಿ ಅಂತ. ಆಗ ದೇವರು ಹೇಳಿದಂಥ ಮಾತಿಗೆ ಇವತ್ತು ಜೆರುಸಲೇಮ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನಾವು ಆ ದೇವಾಲಯದಲ್ಲಿ ಹೋಗಿ ಪ್ರಾರ್ಥನೆ ಮಾಡಿದರೆ, ಬೇಡಿಕೊಂಡ್ರೆ ನಾವು ಶುದ್ಧರಾಗ್ತೇವೆ, ಅಲ್ಲಿ ಹೋದರೆ ಮತ್ತೆ ನಮ್ಮ ಎಲ್ಲ ಪಾಪಗಳು ಪರಿಹಾರ ಆಗ್ತವೆ ಅಂತ ಯೋಚನೆ ಮಾಡುವುದು ಬೇಡ. ಆದರೆ ಅದು ಒಂದು ಇವತ್ತು ಕೂಡ ಯಾವುದೇ ಸ್ಥಳ, ಯಾವುದೇ ಆಲಯ, ಯಾವುದೇ ಚರ್ಚೆ ಆಗಲಿ, ಏನೇ ಆಗಲಿ, ದೇವರನ್ನು ನಾವು ಮಾತ್ರ ದೇವರಲ್ಲಿ ಪ್ರಾರ್ಥಿಸಲಿಕ್ಕೆ ಅದೊಂದು ಸ್ಥಳ ಮಾತ್ರ. ಆದರೆ ಇವತ್ತು ನಾವು ಶುದ್ಧೀಕರಿಸಬೇಕಾದ್ರೆ ದೇವರ ನುಡಿಯನ್ನು ಕೇಳಿ ಅದಕ್ಕೆ ವಿಧೇಯರಾಗಿ ಜೀವಿಸಿದರೆ ಮಾತ್ರ ಖಂಡಿತವಾಗಿ ನಮ್ಮ ಕೆಟ್ಟ ನಡತೆಯನ್ನು ನಾವು ತಿದ್ದಿಕೊಂಡು ದೇವರಿಗೆ ಪ್ರೀತಿಯಾಗಿ ಜೀವಿಸಿದರೆ ಮಾತ್ರ ನಿಮ್ಮನ್ನು ಈ ಸ್ಥಳದಲ್ಲಿ ನೆಲೆಗೊಳಿಸುವೆನು. ಹಾಗೆ ನಾವು ಎಲ್ಲಿದ್ದೀವೋ ಅಲ್ಲಿ ದೇವರು ಆಶೀರ್ವಾದ ಮಾಡ್ತಾರೆ. ಇಲ್ಲ ಅಲ್ಲಿಗೆ ಇಲ್ಲಿಗೆ ಆ ದೇವಾಲಯ ಈ ದೇವಾಲಯ, ಆ ಪಾಸ್ಟ್ರು ಈ ಪಾಸ್ಟ್ರು, ಆ ಸೇವಕರು ಈ ಪಾಸ್ಟ್ರು ಸೇವಕರು, ಆ ಪ್ರವಾದಿ ಈ ಪ್ರವಾದಿ ಹೋದ್ರೆ ಏನು ಪ್ರಯೋಜನವಾಗುವುದಿಲ್ಲ. ನನ್ನ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನ ಕೇಳಿ ಕೆಟ್ಟ ನಡತೆಯನ್ನ ತಿದ್ದು ಸರಿ ಮಾಡ್ಕೊಂಡು ಹೋದ್ರೆ ಮಾತ್ರ ದೇವರ ಆಶೀರ್ವಾದ. ನಾಲ್ಕನೇ ವಚನ, ಈ ಕಟ್ಟಡಗಳೇ ಯೆಹೋವನಾಲಯ, ಯೆಹೋವನಾಲಯ, ಯೆಹೋವನಾಲಯ ಎಂಬ ಸುಳ್ಳು ಮಾತುಗಳ ಮೇಲೆ ಭರವಸೆ ಇಡಬೇಡಿರಿ. ನೋಡಿ, ಆದಿ ಕಾಲದಲ್ಲಿ ಜೆರುಸಲೇಮಿನಲ್ಲಿ ಕೂಡ ಇದುವೇ ದೇವರ ಮನೆ, ಇದುವೇ ದೇವರ ಮನೆ, ಇದುವೇ ದೇವರ ಮನೆ ಅಂತ ಹೇಳ್ತಾರೆ. ಆದರೆ ಇವು ಸುಳ್ಳು ಮಾತುಗಳು, ಅದರ ಮೇಲೆ ಭರವಸೆ ಇಡಬೇಡಿ. ಯಾಕೆಂದ್ರೆ ಅದು ಕಲ್ಲಿನಿಂದ ಕಟ್ಟಿದ್ದು, ಕಬ್ಬಿಣವನ್ನು ಕಬ್ಬಿಣದಿಂದ ಅದನ್ನು ಕಟ್ಟಿದ್ದು, ಆದ್ರಿಂದ ಅದರಲ್ಲಿ ದೇವರು ವಾಸ ಮಾಡುವುದೇ ಇಲ್ಲ. ಹಾಗೆ ದೇವರ ಆಲಯ ಯಾವುದಾಗಿದೆ? ನಮ್ಮ ದೇಹ. ಆದಾಮನನ್ನು ನೋಡುವಾಗ ಜೀವಶ್ವಾಸವನ್ನು ಊದಿದರು. ಯೋಬನು ಕೂಡ ಎರಡು ಕಡೆ ಅದನ್ನೇ ಹೇಳಿದ್ದಾನೆ, ನಾನು ದೇವರ ಆತ್ಮನಿಂದ ನಿರ್ಮಿತನಾಗಿದ್ದೇನೆ, ಜೇ ಸರ್ವಶಕ್ತ ದೇವರ ಒಂದು ಶ್ವಾಸವು ನನ್ನಲ್ಲಿ ಇದೆ, ಆದ್ರಿಂದ ನಾನು ಬದುಕ್ತಾ ಇದೆ ಎಂಬುದಾಗಿ. ಹಾಗೆ ಈ ವಚನವು ಕೂಡ ಇಲ್ಲಿ ನೋಡುವಾಗ ದೇವರಾಲಯ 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 ಅಂತ ಹೇಳುವಂಥದ್ದು ಸುಳ್ಳು. ಹಾಗೆ ನಿಜವಾಗಿ ದೇವರಿಗೆ ಆಲಯ ಯಾವುದಾಗಿದೆ? ನಮ್ಮ ಶರೀರವಾಗಿದೆ. ಆಗ ದೇವರ ವಾಕ್ಯವನ್ನ ಕೇಳಿ ನಮ್ಮ ಶರೀರವನ್ನು ಶುದ್ಧಿಪಡಿಸಿಕೊಂಡ್ರೆ ಮಾತ್ರ ದೇವರಿಂದ ನಾವು ಆಶ್ರಯವನ್ನು ಪಡೆದುಕೊಳ್ಳಬಹುದು. ಯಾವುದೇ ದೇವಾಲಯದಲ್ಲಿ ಯಾವುದೇ ಕಟ್ಟಡದಲ್ಲಿ ದೇವರು ವಾಸ ಮಾಡೋನಲ್ಲ, ಅಂತ ದೇವಾಲಯವು ದೇವರಿಗೆ ಬೇಕಾಗಿಯೇ ಇಲ್ಲ. ಹೀಗೆ ನಮ್ಮ ಶರೀರವೇ ದೇವರಿಗೆ ಆಲಯವಾಗಿದೆ. ವಿಮೋಚನಾ ಕಾಂಡ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೈದನೇ ವಚನ ನೋಡುವಾಗ ಅಲ್ಲಿ ಮೋಶೆ ಮುಖಾಂತರ ಇಸ್ರಾಯೇಲರಿಗೆ ದೇವರು ಹೇಳ್ತಾರೆ, ಯೆಹೋವ ದೇವರು, ನೀವು ಕಲ್ಲಿನಿಂದ ಯಾವುದೇ ಯಜ್ಞವನ್ನ ಯಜ್ಞ ಯಜ್ಞವನ್ನ ನನಗೆ ಕಟ್ಟಬೇಡಿರಿ, ಕಲ್ಲಿನಿಂದ ಉಳಿ ಮುಂತಾದ ವಸ್ತುಗಳು ಮುಟ್ಟಿದ್ರಿಂದ ನನಗೆ ನೀವು ಯಜ್ಞವೇದಿಯನ್ನು ಕಟ್ಟಬಾರದು. ಈಗ ಇವತ್ತು ಚರ್ಚು ಚರ್ಚು ಚರ್ಚು, ದೊಡ್ಡ ಚರ್ಚು ದೊಡ್ಡ ಚರ್ಚು ದೊಡ್ಡ ಚರ್ಚು ಜೆರುಸಲೇಮೇ ಇರ್ಬೋದು, ಈಗಲೇ ಕಟ್ಟದಂತೆ ಇರ್ಬೋದು. ಅಲ್ಲಿ ಕಬ್ಬಿಣ ಇದೆ, ಕಲ್ಲು ಇದೆ, ಮರಳು ಇದೆ, ಸಿಮೆಂಟ್ ಇದೆ, ಅದನ್ನೆಲ್ಲ ಮಾಡೋಕ್ಕಲ್ಲಿ ಕಬ್ಬಿಣ ಮುಟ್ಲಿಲ್ವಾ? ಕಬ್ಬಿಣದಿಂದ ಕಟ್ಟಿದ ದೇವಾಲಯದಲ್ವಾ? ಹೌದಾಗ ನೀವು ನನಗೆ ಕಲ್ಲಿನಿಂದ ಉಳಿ ಅಂದರೆ ಕಬ್ಬಿಣ ಮುಟ್ಟಿದ ಯಾವುದೇ ವಸ್ತುವಿನಿಂದ ನನಗೆ ಯಜ್ಞವೇದಿಯನ್ನು ಕಟ್ಟಬಾರದು. ಆಗ ಅಲ್ಲಿ ದೇವರು ವಾಸ ಮಾಡ್ತಾನ? ಇಲ್ಲ. ಆಗ ನಿಜವಾದ ಕಲ್ಲಿನಿಂದ ಸಿಮೆಂಟು ಮರಳಿಂದ ಕಬ್ಬಿಣ ಮುಟ್ಟದಿಂದ ಕಬ್ಬಿಣದಿಂದ ಮುಟ್ಟದ ಯಜ್ಞವೇದಿ ಯಾವುದಾಗಿದೆ ದೇವರಿಗೆ? ನಮ್ಮ ಶರೀರವಾಗಿದೆ. ಇದನ್ನು ದೇವರೇ ತಾಯಿಗರ್ಭಕ್ಕೆ ಹಾಕಿ ಬೆಳೆಸಿ ರೂಪುಗೊಳಿಸಿ ತಂದೆ ತಾಯಿಯ ಮೂಲಕ ನಮಗೆ ಜನ್ಮವನ್ನು ಕೊಟ್ಟಿದ್ದಾರೆ. ತಾಯಿ ಗರ್ಭದಲ್ಲಿ ಬೆಳೆಯುವಾಗ ಅಲ್ಲಿ ಕಬ್ಬಿಣ ಮರಳು ಏನಾದರೂ ಮುಟ್ಟಿದೆಯೋ? ಇಲ್ಲ. ದೇವರ ಆತ್ಮ ನಮ್ಮ ಶರೀರದಲ್ಲಿ ವಾಸ ಮಾಡ್ತಾ ಇದೆ. ಹಾಗೆ ನಿಜವಾಗಿ ಇವತ್ತು ದೇವರಿಗೆ ಯಜ್ಞವೇದಿ ಕಟ್ಟಡ ನಮ್ಮ ಶರೀರ. ಅದಕ್ಕೆ ವಿಮೋಚನಾ ಕಾಂಡ ಇಪ್ಪತ್ತು ಇಪ್ಪತ್ತೈದರಲ್ಲಿ ಹೇಳಿದ್ದು, ಕಲ್ಲಿನಿಂದ ಕಟ್ಟಬಾರದು, ಉಳಿ ಮುಂತಾದ ವಸ್ತುವಿನಿಂದ ನನಗೆ ಯಜ್ಞವೇದಿಯನ್ನ ಕಟ್ಟಬಾರದು. ನಿಜವಾಗಿ ಯಜ್ಞವೇದಿ ನಮ್ಮ ಶರೀರವನ್ನ ಸಹೋದರ ಸಹೋದರಿಯರೇ, ಆದ್ರಿಂದ ನಮ್ಮ ಶರೀರವನ್ನು ನಾವು ಶುದ್ಧಿಪಡಿಸಿಕೊಳ್ಳಬೇಕು. ಅದಕ್ಕೆ ದೇವರು ಹೇಳಿದ್ದು ಯಾಜಕಕಾಂಡ ಹತ್ತೊಂಬತ್ತು ಎರಡರಲ್ಲಿ, ನಾನು ಪರಿಶುದ್ಧನಾದಾಗೆ ನೀವು ಕೂಡ ಏನಾಗಿರಿ, ಪರಿಶುದ್ಧರಾಗಿರಿ. ದೇವರ ವಾಕ್ಯವನ್ನ ಕೇಳಿ ನಾವು ನಮ್ಮನ್ನ ಪರಿಶುದ್ಧಗೊಳಿಸಬೇಕು. ಹಾಗಾದ್ರೆ ಮಾತ್ರ ನಮಗೆ ಆಶೀರ್ವಾದ. ಹಾಗೆ ಮುಂದೆ ಯೆಶಾಯ ಅರವತ್ತಾರು ಒಂದು ಎರಡು ಮತ್ತು ಅಪೊಸ್ತಲರ ಕೃತ್ಯ ಏಳು ನಲವತ್ತೊಂಬತ್ತು ಐವತ್ತು, ಯೆಶಾಯ ಅರವತ್ತಾರು ಒಂದು ಎರಡು, ಅಪೊಸ್ತಲರ ಕೃತ್ಯ ಏಳು ನಲವತ್ತೊಂಬತ್ತು ಐವತ್ತು ನೋಡುವಾಗ ಇಲ್ಲಿ ನನಗೆಂಥ ಮನೆಯನ್ನು ನೀವು ಕಟ್ಟಿಕೊಡುವಿರಿ, ಈ ಭೂಮಿ ಆಕಾಶವನ್ನು ಸೃಷ್ಟಿಸಿದ್ದು ನಾನಲ್ಲವೋ ಎಂಬ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಿರುವಾಗ ಇವತ್ತು ನಾವು ದೇವಾಲಯ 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 ಅಂತ ಕಟ್ಟುವಾಗ, ಹಾಗಾದ್ರೆ ದೇವರಿಗೆ ವಾಸ ಮಾಡಲಿಕ್ಕೆ ಸ್ಥಳ ಇವತ್ತು ಭೂಮಿ ಆಕಾಶಗಳಿಗಿಂತಲೂ ದೊಡ್ಡ ಮನೆಯನ್ನ ಕಟ್ಟಿಕೊಡಬೇಕು. ನಾವು ಇಡೀ ನಾನು ಇಡೀ ಭೂಲೋಕದಲ್ಲೇ ವ್ಯಾಪಿಸುವ ಅಲ್ಲವೇ ಎಂಬುದಾಗಿ ದೇವರು ಹೇಳಿದ್ದಾರೆ. ಇದು ಕಟ್ಟಲು ಸಾಧ್ಯವೇ? ಸಾಧ್ಯವೇ ಇಲ್ಲ. ಮನುಷ್ಯರು ಕಟ್ಟಿದ ಗುಡಿಯಲ್ಲಿ ನಾನು ವಾಸ ಮಾಡುವುದಿಲ್ಲ ಎಂಬುದಾಗಿ ದೇವರು ಸ್ಪಷ್ಟವಾಗಿ ಹೇಳಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಡೀ ಪ್ರಪಂಚಕ್ಕೆ ದೊಡ್ಡ ದೇವಾಲಯ ಜೆರುಸಲೇಮ್. ಆದರೆ ಅಲ್ಲಿ ಒಂದು ಆಶೀರ್ವಾದ ಬರ್ ಇದೆ ಇತ್ತು ಅಷ್ಟೇ ಹೊರತು ಆ ದೇವಾಲಯದೊಳಗೆ ದೇವರು ವಾಸ ಮಾಡೋರು ಅಲ್ಲ. ದೇವರ ವಾಕ್ಯಕ್ಕೆ ಯಾರು ವಿಧೇಯರಾಗಿ ಜೀವಿಸಲಿ ಪ್ರಾರ್ಥನೆ ಮಾಡ್ತಾರೋ, ಪಶ್ಚಾತ್ತಾಪ ಪಡ್ತಾರೋ, ತಪ್ಪುಗಳನ್ನ ತಿದ್ದಿಕೊಂಡು ಸರಿಪಡಿಸಿಕೊಳ್ತಾರೋ ಅಂಥವರಿಗೆ ದೇವರ ಆಶೀರ್ವಾದ ಎಲ್ಲಿ ಬೇಡಿದರೂ ಅಲ್ಲಿ ಉತ್ತರ ಕೊಡ್ತಾರೆ. ಕೀರ್ತನೆಗಾರನು ಹೇಳ್ತಾನೆ, ಭೂಲೋಕದ ಕಟ್ಟ ಕಡೆಯಿಂದ ನಾವು ಮೊರೆ ಇಟ್ಟರು ದೇವರು ಕೇಳುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನನ್ನನ್ನು ಕೂಡ ಪಾಪದಿಂದ ಬಿಡುಗಡೆ ಮಾಡಬೇಕಾದ್ರೆ, ಇವತ್ತು ಈ ಮಟ್ಟಕ್ಕೆ ನಿಲ್ಲಿಸಬೇಕಾದ್ರೆ ನಾನು ಜೆರುಸಲೇಮಿಗೆ ಹೋಗಿದ್ದೀನಾ? ಇಲ್ಲ. ಇವತ್ತು ಕೂಡ ಎಲ್ಲಿದ್ದೇನೋ ಅಲ್ಲಿಯೇ ಪ್ರಾರ್ಥನೆ ಮಾಡುವನಾಗಿದ್ದೇನೆ. ಇವತ್ತು ಕೂಡ ಒಂದು ಕೇವಲ ಒಂದು ಜನತಾ ಮನೆಯಲ್ಲಿ ನಾನು ಇವತ್ತು ವಾಸ ಮಾಡ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಸೇವಕರು ನೋಡಿದ್ದಾರೆ. ಇಲ್ಲಿ ಪ್ರಾರ್ಥನೆ ಉತ್ತರ ಕೊಡ್ತಾ ಇಲ್ವಾ, ದರ್ಶನ ಕೊಡ್ತಾ ಇಲ್ವಾ? ಉತ್ತರ ಸಿಗ್ತಾ ಇದೆ, ದರ್ಶನ ಸಿಗ್ತಾ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮನುಷ್ಯರು ಕಟ್ಟಿದ ಗುಡಿಯಲ್ಲಿ ದೇವರು ವಾಸ ಮಾಡುವನು ಅಲ್ಲವೇ ಅಲ್ಲ, ಅದು ಬೇಕಾಗಿಲ್ಲ. ಅಲ್ಲಿ ಕಬ್ಬಿಣ ಇದೆ, ಕಲ್ಲು ಮುಟ್ಟಿದೆ, ಉಳಿ, ಮರಳು, ಸಿಮೆಂಟು, ಕಬ್ಬಿಣ ಎಲ್ಲವೂ ಇದೆ. ಅದರಲ್ಲಿ ವಾಸ ಮಾಡುವುದಲ್ಲ. ದೇವರಿಗೆ ದೇವಾಲಯ ನಮ್ಮ ಶರೀರ, ಶರೀರದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದುದರಿಂದ ನಮ್ಮ ಶರೀರವನ್ನು ಶುದ್ಧೀಕರಿಸಿಕೊಳ್ಳಬೇಕು. ಆದುದರಿಂದ ಈ ಧೂಮಪಾನದ ಬಗ್ಗೆ ಬಹಳ ಎಚ್ಚರ. ನಮಗೆ ನಾವೇ ಶಿಕ್ಷೆಯನ್ನ ತಂದುಕೊಳ್ಳಬಾರದು. ನನ್ನ ಸಹೋದರ ಸಹೋದರಿಯರೇ, ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಮುಂದಿನ ವಚನಕ್ಕೂ ಕೂಡ ಹೋಗೋಣ.
ಒಂದು ಕೊರಿಂಥಿಯರಿಗೆ ಮೂರನೇ ಅಧ್ಯಾಯ ಹದಿನಾರು ಮತ್ತು ಹದಿನೇಳು. ನೀವು ದೇವರ ಆಲಯವಾಗಿದ್ದೀರೆಂದು ದೇವರಾತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ಗೊತ್ತಿಲ್ಲವೋ? ಈಗ ಗೊತ್ತಾಯ್ತಲ್ಲ. ಇದಕ್ಕೆ ಮೊದಲು ಕೂಡ ಬಹಳ ಸಲ ತಿಳಿಸಿದ್ದೇನೆ, ಬಹಳ ಒಂದು ಸೇವಕರುಗಳು ಕೂಡ ತಿಳಿಸಿರ್ಬೋದು ಅಥವಾ ನೀವೇ ಓದಿಕೊಂಡಿರ್ಬೋದು. ದೇವರಿಗೆ ಆಲಯ ಯಾವುದು? ನೀವು ದೇವರ ಆಲಯವಾಗಿದ್ದೀರೆಂದು ದೇವರಾತ್ಮನು ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ನೋಡಿ, ಈಗ ದೇವರ ಆಲಯ ಯಾರಾಗಿದ್ದಾರೆ? ನಾವೇ ಆಗಿದ್ದಾರೆ. ದೇವರ ಆತ್ಮನು ಎಲ್ಲಿ ವಾಸ ಮಾಡ್ತಾ ಇದ್ದಾನೆ? ನಮ್ಮ ಶರೀರದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹದಿನೇಳನೇ ವಚನ, ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನು ಕೆಡಿಸುವನು. ನೋಡಿದಿರ, ದೇವರ ಆಲಯವನ್ನಂದ್ರೆ ಹತ್ತು ದಶಾಜ್ಞೆಗಳು, ದೇವರ ಸಂಪೂರ್ಣ ವಾಕ್ಯಗಳಿಗೆ ನಾವು ಅವಿಧೇಯರಾದ್ರೆ ಈ ದೇವರ ಆಲಯವನ್ನು ನಾವು ಕೆಡಿಸಿದಾಗೆ ದೇವರಿಗೆ ಬೇಸರ. ಆಗ ಅಂಥ ಆಲಯವನ್ನು ಅಂದರೆ ಅಂಥ ಮನುಷ್ಯರನ್ನ ದೇವರೇ ಕೆಡಿಸ್ತಾನೆ ಹೊರತು ಬೇರೆ ಯಾರು. ಅದಕ್ಕೆ ನಾನಾ ರೀತಿ ಕಷ್ಟ ಸಂಕಟ ದುಃಖಗಳು, ಕೆಟ್ಟವರ ಸವಾಸ, ಜೈಲು, ಪೊಲೀಸ್ ಸ್ಟೇಷನು, ಒದೆ ತಿನ್ನೋದು, ಕೈಕಾಲು ಮುರ್ಕೊಳ್ಳುವಂಥದ್ದು, ಇನ್ನೊಬ್ಬರ ಕೈಲಿ ಬೈಗಳು ತಿನ್ನುವಂಥದ್ದು, ಪೆಟ್ಟು ತಿನ್ನುವ ಪ್ರತಿ ಒಂದು ನಾನಾ ಥರದ ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ, ಆಕ್ಸಿಡೆಂಟ್ಗಳು, ಪ್ರತಿ ಒಂದು ದೇವರ ಆಲಯವನ್ನು ದೇವರ ದರ್ಶನ ಕೊಟ್ಟ ಮೇಲೆ ನಾವು ಕೆಡಿಸಿದಾಗ, ದೇವರಿಗೆ ಬೇಸರವಾದಾಗ ದೇವರೇ ನಮ್ಮನ್ನ ಕೆಡಿಸುವನಾಗಿದ್ದಾನೆ. ಯಾಕೆಂದರೆ ದೇವರ ಆಲಯವು ಪವಿತ್ರವಾದದ್ದು, ಆ ಆಲಯವು ನೀವೇ. ಇದಕ್ಕೆ ನೋಡಿ, ಯಾಜಕ ಕಂಡ ಹತ್ತೊಂಬತ್ತು ಎರಡರಲ್ಲಿ ಕೂಡ ಹೇಳಿದ್ದು, ನಾನು ಪರಿಶುದ್ಧನಾದಾಗೆ ನೀವು ಪರಿಶುದ್ಧರಾಗಿರಿ, ಕೆಡಿಸಬೇಡಿ, ನೀವೇ ನನ್ನ ಆಲಯ, ಅದು ಪರಿಶುದ್ಧ ಇರಬೇಕು, ಹಾಗಾದ್ರೆ ಮಾತ್ರ ನನಗೆ ಸಂತೋಷ, ಇಲ್ಲದೆ ನಿಮ್ಮನ್ನು ನಾನೇ ಕೆಡಿಸ್ತೇನೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ರಿಂದ ನಮ್ಮ ಶರೀರವೆಂಬ ದೇವಾಲಯವನ್ನ ಬಹಳ ಪರಿಶುದ್ಧವಾಗಿಟ್ಟುಕೊಳ್ಬೇಕು. ವಿಶೇಷವಾಗಿ ಅಥವಾ ದಶಾಜ್ಞೆಗಳು ಹಾಗೂ ಎಲ್ಲ ವಾಕ್ಯಗಳಿಗೆ ನಾವು ವಿಧೇಯರಾಗಿ ಜೀವಿಸಬೇಕು. ನನ್ನ ಸಹೋದರ ಸಹೋದರಿಯರೇ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಒಂದು ಕೊರಿಂಥ ಆರನೇ ಅಧ್ಯಾಯ ಹತ್ತೊಂಬತ್ತು ಮತ್ತು ಇಪ್ಪತ್ತು. ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹವು ಗರ್ಭಗುಡಿಯಾಗಿದೆ ಎಂದು ನಿಮಗೆ ತಿಳಿಯದೋ? ನೋಡಿ, ನಿಜವಾದ ಗರ್ಭಗುಡಿ ಯಾವುದು ದೇವರಿಗೆ? ನಮ್ಮ ಶರೀರ. ದೇವರಿಂದ ದೊರಕಿದ ಶರೀರ. ನಮ್ಮ ಶರೀರದೊಳಗೆ ಪವಿತ್ರಾತ್ಮ ವಾಸ ಮಾಡ್ತಾ ಇದ್ದಾನೆ. ನಿಜವಾಗಿ ಪವಿತ್ರಾತ್ಮ ಇಷ್ಟಪಡುವುದು ನಮ್ಮ ಶರೀರ ಗರ್ಭಗುಡಿ, ಬೇರೆ ಯಾವ ಗುಡಿಯಲ್ಲಿಯೂ ದೇವರು ವಾಸ ಮಾಡೋನು ಅಲ್ಲ. ಇಪ್ಪತ್ತನೇ ವಚನ, ನೀವು ನಿಮ್ಮ ಸ್ವಂತ ಸೊತ್ತಲ್ಲ. ನೋಡಿ, ನಾವು ನಮ್ಮ ಸ್ವಂತ ಸೊತ್ತಲ್ಲ. ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ ನೋಡಿದಾಗ ಆದಾಮನಿಗೆ ಹವ್ವಳಿಗೆ ಒಂದು ವರವನ್ನು ಕೊಡ್ತಾರೆ, ನೀವು ಸಂತಾನ ಇಡೀ ಭೂಲೋಕದಲ್ಲಿ ತುಂಬಿಕೊಳ್ಳಿರಿ, ಭೂಮಿಯನ್ನು ವಶಪಡಿಸಿಕೊಳ್ಳಿರಿ ಎಂಬುದಾಗಿ. ಹಾಗೆ ಇವತ್ತು ನಮ್ಮನ್ನು ದೇವರು ಸೃಷ್ಟಿ ಮಾಡಿದ, ತಂದೆ ತಾಯಿ ಮೂಲಕ ನಮಗೆ ಜನ್ಮ ಕೊಡು ಕೊಟ್ಟಿದ್ದಾನೆ, ಕೊಡ್ತಾ ಇದ್ದಾನೆ. ಮತ್ತು ನಮ್ಮ ಶರೀರ ಪ್ರತಿಯೊಂದು ನಮ್ಮನ್ನು ಕೊಟ್ಟು ಸಾಕ್ತಾ ಇರುವವರು ದೇವರಾಗಿದ್ದಾರೆ. ಆದ್ರಿಂದ ನಮ್ಮ ಶರೀರ ನಮ್ಮ ಸ್ವಂತ ಸೊತ್ತಲ್ಲ, ನಮ್ಮ ಚಿತ್ತದಂತೆ ನಡೆಯಲು ಅಲ್ಲ, ದೇವರ ಚಿತ್ತದಂತೆ ನಡೆಯಬೇಕಾಗಿದೆ.
ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದಾಮನ ಕಾಲದಿಂದ ಯೇಸು ಶಿಲುಬೆ ಮೇಲೆ ರಕ್ತ ಸುರಿಸುವವರೆಗೆ ಬಂದಂಥ ಪಾಪಗಳಿಗೆ ಸಂಪೂರ್ಣವಾಗಿ ರಕ್ತ ಸುರಿಸುವುದರ ಮೂಲಕ ಪಾಪವನ್ನು ತೊಳೆದರು ಇಡೀ ದೇಶದ್ದು. ಆದರೆ ಇವತ್ತು ನಮ್ಮ ಪಾಪವನ್ನು ತೊಳೆಯುವಂಥದ್ದು ದೇವರ ವಾಕ್ಯವಾಗಿದೆ. ಅದುವೇ ಇವತ್ತು ನಮ್ಮನ್ನು ಕ್ರಯಕ್ಕೆ ತೆಗೆದುಕೊಂಡದ್ದು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆದ ಕಾರಣ ನಾವು ಏನ್ ಮಾಡಬೇಕು? ದೇವರ ಪ್ರಭಾವವನ್ನ ನಮ್ಮ ಶರೀರದಲ್ಲಿ ನಾವು ಪ್ರಕಾಶಪಡಿಸಬೇಕು. ನಡೆ, ನುಡಿ, ಕಾರ್ಯ ಪ್ರತಿಯೊಂದರಲ್ಲಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಾವು ದೇವರ ಮಹಿಮೆ ತರುವ ಮಕ್ಕಳಾಗಿ ನಾವು ಜೀವಿಸಬೇಕು. ಇತರರಿಗೆ ಕೂಡ ಇವರೊಂದು ದೇವರ ಮಕ್ಕಳು, ಇವರಲ್ಲಿ ಬದಲಾವಣೆ ಇದೆ ಎಂಬುದಾಗಿ ತೋರ್ಪಡಿಸಬೇಕಾಗಿದೆ. ಆಗ ದೇವರಿಗೂ ಕೂಡ ಸಂತೋಷವಾಗ್ತದೆ. ಅಂಥವರನ್ನ ದೇವರು ಹೇರಳವಾಗಿ ಆಶೀರ್ವಾದ ಮಾಡ್ತಾರೆ. ಕೆಲವರು ಕೇಳಿ ಕೇಳಿ ಎಷ್ಟು ಬೋಧನೆ ಮಾಡಿದರೂ ಅವರ ಹಿಂದಿನ ಒಂದು ವಿಚಾರವನ್ನು ಅವರು ಬಿಡುವ ಹಾಗೆ ಇಲ್ಲ. ಅದಕ್ಕೆ ಪೇತ್ರನು ಕೂಡ ಹೇಳಿದ್ದು, ಮೈ ತೊಳೆದು ಬಿಟ್ಟ ಹಂದಿಯು ಏನಾಯ್ತು? ವಾಪಸ್ಸು ಕೆಸರಿಗೆ ಹೋಯಿತು, ನಾಯಿ ಕಕ್ಕಿದ್ದನ್ನು ನೆಕ್ಕಲು ಹೋಯಿತು ಎಂಬುದಾಗಿ ಅಂಥವರನ್ನ ದೇವರು ಪೇತ್ರನ ಮೂಲಕ ಹಂದಿಗಳಿಗೂ ನಾಯಿಗಳಿಗೂ ಹೋಲಿಕೆ ಮಾಡಿದ್ದಾರೆ. ಆದ್ದರಿಂದ ಬಹಳ ಎಚ್ಚರ. ಆದ ನನ್ನ ಸಹೋದರ ಸಹೋದರಿಯರೇ, ದೇವರು ನಮಗೆ ಈ ಒಂದು ಸಂದೇಶವನ್ನ ತಿಳಿಸಲು ಆಶೀರ್ವಾದ ಮಾಡಿದ್ರು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಇವತ್ತಿನ ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದರಲ್ಲಿ ಏನಾದರೂ ಅವರು ತಪ್ಪಿ ಹೋಗಿದ್ದರೆ ಅವರು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಇತರರು ಸಾಕ್ಷಿಗಳಾಗಿ ಜೀವಿಸುವಂತೆ ಮಾರ್ಪಡಿಸಿರಿ. ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ಅವರು ನಡೆಸಿರಿ. ನಿಮ್ಮ ಪ್ರೀತಿ ಕರುಣೆ ಯಾವಾಗಲೂ ಸದಾ ಅವರಲ್ಲಿರಲಿ. ಅವರೆಲ್ಲರೂ ದೊಡ್ಡ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಪಾಪ ಪರಿಹಾರ ಕ್ಷಮಾಪಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಲ್ಲಿಯೂ ಇಲ್ಲ. ಆದ್ದರಿಂದ ನಿಮ್ಮ ಶಾಂತಿ, ಸಮಾಧಾನ, ಆರೋಗ್ಯವು ಯಾವಾಗಲೂ ಅವರೊಂದಿಗೆ ಇರಲಿ. ಆಮೇನ್. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ಅಥವಾ ಕೇಳಿದಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು.